ಎಲ್ಲ ಅನುಕೂಲಗಳು ಓಕೆ, ದುಡ್ಡು ನೋಡೋಣ ಸರ್, ದುಡ್ಡು ಜಾಸ್ತಿ ಆದ್ರೆ ಬೇಡ ಬಿಡಿ ಸರ್, ನೋಡೋಣ ಆಮೇಲೆ. ದುಡ್ಡು ಜಾಸ್ತಿ ಆದ್ರೆ ಬೇಡ ಬಿಡಿ ಸರ್, ಆಮೇಲೆ ನೋಡೋಣ. ಯಾಕೆ ನಮಗೆ ಆರೋಗ್ಯದ ಬಗ್ಗೆ ಆ ಆಲೋಚನೆ ಬರುತ್ತೆ ಅಂದ್ರೆ ಏನಂತ ಅರ್ಥ? ಆರೋಗ್ಯದ ಬಗ್ಗೆ ಕಾಳಜಿ ಇಲ್ಲ. ಈಗ ರೇಟ್ ಎಷ್ಟು ಅನ್ನೋದಕ್ಕೆ ಫೈನಲ್ ಉತ್ತರ ಕೊಟ್ಟು ಎಷ್ಟು ಕಡಿಮೆ ಅನ್ನೋದಕ್ಕೆ ಬಂದಾಗ, ಇದು ಪ್ರಪಂಚದಲ್ಲೇ ಇರ್ತಕ್ಕಂಥ ಅತಿ ಕಡಿಮೆ ಇನ್ವೆಸ್ಟ್ಮೆಂಟಿನ ಆರೋಗ್ಯದ ಮಾರ್ಗ ಇದೆ ಸ್ನೇಹಿತರೆ. ಅತಿ ಕಡಿಮೆ ಇನ್ವೆಸ್ಟ್ಮೆಂಟಿನ ಆರೋಗ್ಯದ ಮಾರ್ಗ ಇದೆ. ಏನು ಅನ್ನೋದನ್ನ, ಎಷ್ಟು ಅನ್ನೋದನ್ನ ಈಗ ತಿಳಿಸ್ತೀನಿ. ಇದಾದ್ಮೇಲೆ ಡೈರೆಕ್ಟ್ ಊಟಕ್ಕೆ ಬಿಡ್ತೀನಿ. ಇದೊಂದು ವಿಚಾರ ನಿಮಗೆ ಕಮ್ಯುನಿಕೇಟ್ ಮಾಡ್ತೀನಿ. ಈ ಒಂದು ಥೆರಪಿ ರೋಗ ಇರೋರಿಗೂ ಬೇಕು, ರೋಗ ಇಲ್ಲದರಿಗೂ ಬೇಕು, ಪ್ರತಿಯೊಬ್ಬರಿಗೂ ಬೇಕು, ಮಕ್ಕಳಿರ್ಲಿ ಯಾರಿರ್ಲಿ ಎಲ್ಲರಿಗೂ ಬೇಕು. ಆದ್ರೆ ಕೆಲವರು ಇದನ್ನು ಬಳಸಬಾರ್ದು. ಯಾರು ಅಂತ ಕೇಳಿದ್ರೆ ಪ್ರೆಗ್ನೆಂಟ್ ಲೇಡೀಸ್ ಇದನ್ನು ಬಳಸಂಗಿಲ್ಲ. ಪ್ರೆಗ್ನೆಂಟ್ ಲೇಡೀಸು ಬಳಸಂಗಿಲ್ಲ. ಅಂದ್ರೆ ಮಗುವಿನ ಆರ್ಗನ್ಸ್ ಇನ್ನೂ ಡೆವಲಪ್ ಆಗಿರಲ್ಲ. ಸರ್ಕ್ಯುಲೇಷನ್ ಅಲ್ಲಿ ನೀವು ಸರಿಯಾದ ರೀತಿಯಲ್ಲಿ ಆದಾಗ ಮಗುವಿನ ಆರ್ಗನ್ಸ್ ಡೆವಲಪ್ ಮೇಲೆ ತೊಂದರೆ ಆಗುತ್ತೆ ಅಂತ ಹೇಳಿ ಬೇಡ ಅಂತ ಹೇಳ್ತಾರೆ. ಅದೇನು ಯಥಾಸ್ಥಿತಿ ಇದೆ ಹಂಗೆ ಆಗಲಿ. ಡೆಲಿವರಿ ಆಗಿ ಆಫ್ಟರ್ 5 to 6 month ತಾಯಿ ಮಗು ಇಬ್ರು ಬಳಕೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಡೆಲಿವರಿ ಆಗಿ 5 ತಿಂಗಳ ನಂತರ ತಾಯಿ ಮಗು ಇಬ್ರು ಬಳಕೆ ಮಾಡಿದ್ರೆ ಅವರ ಆರೋಗ್ಯಕ್ಕೂ ಮಗುವಿನ ಆರೋಗ್ಯಕ್ಕೂ ಮಾನಸಿಕವಾಗಿರ್ಬೋದು ದೈಹಿಕವಾಗಿರ್ಬೋದು ಬೆಳವಣಿಗೆಗೆ ಸಪೋರ್ಟ್ ಮಾಡುತ್ತೆ ಅಂತ ಹೇಳ್ತಾರೆ. ಅದಾದ್ಮೇಲೆ ಹಾರ್ಟ್ ಅಟ್ಯಾಕ್ ಆದವರಿಗೆ ಸ್ಟಂಟ್ ಹಾಕಿದಾರ ರೆಕಮೆಂಡ್ ಮಾಡಿ, ತುಂಬಾ ಅನಿವಾರ್ಯತೆ ಇದೆ. ಸ್ಟಂಟ್ ಹಾಕಿದಾರೆ ಇವತ್ತು 3,000 4,000 ರೂಪಾಯಿ ಮೆಡಿಸಿನ್ ಎವ್ರಿ ಮಂತ್ ತಿಂತಾ ಇದ್ದಾರೆ. ಅವರಿಗೆ ಹೆವಿ ಸುಸ್ತಿರುತ್ತೆ. ಇದನ್ನ ಬಳಕೆ ಮಾಡಿದ್ರೆ ಇವತ್ತು ಸ್ಟಂಟ್ ಹಾಕಿ 3,500-4,000 ರೂಪಾಯಿ ಮಾತ್ರೆ ತಿಂತಾ ಇರೋರು ಈ ಒಂದು ಮ್ಯಾಗ್ನೆಟಿಕ್ ಥೆರಪಿನ ಬಳಕೆ ಮಾಡಕ್ ಶುರು ಮಾಡಿದ್ಮೇಲೆ ಮಾತ್ರೆನ ಜೀರೋ ಮಾಡಿರೋರು ತುಂಬಾ ಜನ ಇದ್ದಾರೆ. ಡಾಕ್ಟರ್ ರೆಫರೆನ್ಸ್ ಅಲ್ಲಿ, ನಾವಲ್ಲ, ಡಾಕ್ಟರ್ ರೆಫರೆನ್ಸ್ ಅಲ್ಲಿ ಮಾತ್ರೆನ ಜೀರೋ ಮಾಡಿರೋರು ವಿತಿನ್ 2 ಮಂತ್ ಅಲ್ಲಿ 4,500 ರೂಪಾಯಿ ಮಾತ್ರೆ ತಿಂತಿರೋರು ಮಾತ್ರೆ ಜೀರೋ ಮಾಡಿರೋರು ತುಂಬಾ ಜನ ಇದ್ದಾರೆ. ಆದ್ರೆ ಹಾರ್ಟ್ ಅಟ್ಯಾಕ್ ಆದವರಿಗೆ ಪೇಸ್ ಮೇಕರ್ ಅಂತ ಒಂದು ಡಿವೈಸ್ ಹಾಕ್ತಾರೆ. ಹಾರ್ಟ್ ಅಟ್ಯಾಕ್ ಆದವರಿಗೆ ಪೇಸ್ ಮೇಕರ್ ಅಂತ ಡಿವೈಸ್ ಹಾಕ್ತಾರೆ. ಸ್ಟಂಟ್ ಹಾಕಿದಾರೆ ಬಳಸಿ, ಓಪನ್ ಹಾರ್ಟ್ ಸರ್ಜರಿ ಆಗಿದೆ ಬಳಸಿ, ಏನೂ ತೊಂದರೆ ಇಲ್ಲ. ಪೇಸ್ ಮೇಕರ್ ಅನ್ನ ಎಲೆಕ್ಟ್ರಾನಿಕ್ ಡಿವೈಸ್ ಫಿಕ್ಸ್ ಮಾಡ್ತಾರೆ, ಅವ್ರು ಇದನ್ನ ಬಳಸಬಾರ್ದು. ಪೇಸ್ ಮೇಕರ್ ಅನ್ನ ಎಲೆಕ್ಟ್ರಾನಿಕ್ ಡಿವೈಸ್ ಏನ್ ಫಿಕ್ಸ್ ಮಾಡಿರ್ತಾರೆ ಅವರು ಬಳಸಬಾರ್ದು. ಸ್ಟಂಟ್ ಹಾಕಿದ್ರು ಬಳಸಿ, ಓಪನ್ ಹಾರ್ಟ್ ಸರ್ಜರಿ ಆಗಿದ್ರು ಬಳಸಿ, ಏನು ತೊಂದರೆ ಇಲ್ಲ. ಇದಿದ್ರೆ ಮಾತ್ರ ಬಳಸಬಾರ್ದು. ಯಾಕೆ ಕೇಳಿದ್ರೆ magnetic energy ಅಥವಾ ಮ್ಯಾಗ್ನೆಟಿಕ್ ವಸ್ತುಗಳ ಜೊತೆಗೆ ಎಲೆಕ್ಟ್ರಾನಿಕ್ ವಸ್ತುಗಳ ಹತ್ರ ಬಂದ್ರೆ ಎಲೆಕ್ಟ್ರಾನಿಕ್ ಡಿವೈಸ್ ಹಾಳಾಗುತ್ತೆ. ಅದು ಹಾಳಾದ್ರೆ ಅವರು ಬದುಕಕ್ಕಾಗಲ್ಲ. ಇದರಿಂದ ದೇಹಕ್ಕೆ ತೊಂದರೆ ಅಲ್ಲ, ಅದು ಹಾಳಾದ್ರೆ ದೇಹ ಬದುಕಕ್ಕಾಗಲ್ಲ. ಇನ್ಸುಲಿನ್ ಪಂಪ್ ಅಂತ ಈಗ ಭಾರತದಲ್ಲಿ ಇಂಟ್ರೊಡ್ಯೂಸ್ ಆಗ್ತಾ ಇದೆ. ಶುಗರ್ ಲೆವೆಲ್ ಹೈ ಹೈ ಇರೋರಿಗೆ, ಇನ್ನೂ ಈ ಭಾಗಕ್ಕೆ ಬಂದಿಲ್ಲ. ಇನ್ಸುಲಿನ್ ಪಂಪ್ ಇಲ್ಲಿ ಫಿಕ್ಸ್ ಮಾಡ್ತಾರೆ, ಅವರು ಇದನ್ನ ಬಳಸಬಾರ್ದು. ಬಾಡಿಗೆ ಫಿಕ್ಸ್ ಆಗಿದ್ರೆ ಬಳಸಬಾರ್ದು. ಇನ್ನು ಇದ್ರ ಮೇಲ್ಗಡೆಗೆ ಹೆಚ್ಚು ಹೊತ್ತು ಎಲೆಕ್ಟ್ರಾನಿಕ್ ವಸ್ತುಗಳನ್ನ ಇಡಬೇಡಿ. ಬೆಡ್ ಇರ್ಬೋದು ಅಥವಾ ಇದ್ರ ಮೇಲ್ಗಡೆಗೆ ಮೊಬೈಲು, ಲ್ಯಾಪ್ಟಾಪ್ ಅದನ್ನ ಹೆಚ್ಚು ಹೊತ್ತು ಇಟ್ರೆ, ವಿತೌಟ್ ಮೂವ್ಮೆಂಟ್ ಇಟ್ರೆ ಬೆಡ್ ಹಾಳಾಗಲ್ಲ, ಎಲೆಕ್ಟ್ರಾನಿಕ್ ವಸ್ತುಗಳು ಹಾಳಾಗುತ್ತೆ. ಕುತ್ಕೊಂಡು ಬಳಕೆ ಮಾಡಿ, ನಿಂತ್ಕೊಂಡು ಬಳಕೆ ಮಾಡಿ, ಕಟ್ಕೊಂಡು ಬಳಕೆ ಮಾಡಿ, ಮಲ್ಕೊಂಡು ಬಳಕೆ ಮಾಡಿ, ಏನು ತೊಂದರೆ ಇಲ್ಲ. ಹೆಚ್ಚೊತ್ತು ವಿತೌಟ್ ಮೂವ್ಮೆಂಟ್ ಅದ್ರ ಮೇಲ್ಗಡೆಗೆ ಎಲೆಕ್ಟ್ರಾನಿಕ್ ವಸ್ತುಗಳನ್ನ ಇಡಬೇಡ್ರಿ, ಹಾಳಾಗೋ ಚಾನ್ಸಸ್ ಹೆಚ್ಚಿಗೆ ಇರುತ್ತೆ. ಇದು ವಾಶ್ ಮಾಡಂಗಿಲ್ಲ, ಇದು ಐರನ್ ಮಾಡಂಗಿಲ್ಲ. ಏನ್ ಮಾಡಬಾರ್ದು ಅನ್ನೋದಕ್ಕೆ ಉತ್ತರ ಹೇಳಿದಿನಲ್ವ ಈಗ, ಅದು ಕ್ಲಿಯರ್ ಆಯ್ತು. ಫೈನಲ್ ಆಗಿ ಸರ್ ಎಲ್ಲ ಓಕೆ, ಎಲ್ಲ ಅರ್ಥ ಆಯ್ತು, ನಾನು ತಗೊಳಕ್ ರೆಡಿ ಇದ್ದೀನಿ, ನನಗೆ ಇರೋದು ಒಂದೇ ಪ್ರಶ್ನೆ, ರೇಟು ಎಷ್ಟು? ಎರಡು ಪ್ಯಾಕೇಜ್ ಇದೆ, ಸಿಂಗಲ್ ಪ್ಯಾಕೇಜ್ ಮತ್ತೆ ಫ್ಯಾಮಿಲಿ ಪ್ಯಾಕೇಜ್ ಅಂತ ಹೇಳಿ. ಸಿಂಗಲ್ ಪ್ಯಾಕೇಜ್ ಅಂತ ಹೇಳಿದ್ರೆ 3x6 ಒಂದು ಹಾಸಿಗೆ ಬರುತ್ತೆ, ವಾಟರ್ ಎನರ್ಜಿ ಪ್ಯಾಡ್ ಒಂದು ಬರುತ್ತೆ, ಪಿಲ್ಲೋ ಪ್ಯಾಡ್ ಒಂದು ಬರುತ್ತೆ, ಬ್ರಾಸ್ಲೈಟ್ ಒಂದು ಬರುತ್ತೆ, ಜ್ಯುವೆಲರಿ ಬ್ರಾಸ್ಲೈಟ್ ಒಂದು ಬರುತ್ತೆ, ಮಲ್ಟಿಪರ್ಪಸ್ ಬ್ರಾಸ್ಲೈಟ್ ಒಂದು ಬರುತ್ತೆ. ಇದೆಲ್ಲದೂ ಸೇರಿರೋದು ಒಂದು ಸಿಂಗಲ್ ಪ್ಯಾಕೇಜ್ ಅಂತ ಕರೀತಾರೆ. ಏನಂತ ಕರೀತಾರೆ? ಸಿಂಗಲ್ ಪ್ಯಾಕೇಜ್ ಅಂತ ಕರೀತಾರೆ. ಇನ್ನೊಂದು ಫ್ಯಾಮಿಲಿ ಪ್ಯಾಕೇಜ್ ಅಂತ ಹೇಳಿ 3x6 ಎರಡು ಹಾಸಿಗೆ ತಗೊಳಕಲ್ಲಿ ಅವಕಾಶ ಇರುತ್ತೆ, ಅಥವಾ 5x6 ಒಂದು ಹಾಸಿಗೆ ತಗೊಳಕ್ಕೆ ಅವಕಾಶ ಇರುತ್ತೆ. ವಾಟರ್ ಎನರ್ಜಿ ಪ್ಯಾಡ್ ಎರಡು ಬರುತ್ತೆ, ಪಿಲ್ಲೋ ಪ್ಯಾಡ್ ಎರಡು ಬರುತ್ತೆ, ಬ್ರಾಸ್ಲೈಟ್ ಎರಡು ಬರುತ್ತೆ, ಜ್ಯುವೆಲರಿ ಬ್ರಾಸ್ಲೈಟ್ ಎರಡು ಬರುತ್ತೆ, ಮಲ್ಟಿಪರ್ಪಸ್ ಬ್ರಾಸ್ಲೈಟ್ ಎರಡು ಬರುತ್ತೆ. ಇದೆಲ್ಲದೂ ಸೇರಿರೋದು ಫ್ಯಾಮಿಲಿ ಪ್ಯಾಕೇಜ್, ಇಬ್ರು ಬಳಕೆ ಮಾಡೋದಕ್ಕೆ. ಕ್ಲಿಯರ್ ಅಲ್ವಾ? ಈಗ ಏನೇನ್ ಬರುತ್ತೆ ಅನ್ನೋದಕ್ಕೆ ಒಂದು ಪ್ಯಾಕೇಜ್ ಅಲ್ಲಿ ಒಂದು ಆರೋಗ್ಯದ ಕಿಟ್. ಅದು ನಾನು ಒಂದು ತಗಂತೀನಿ ಸರ್, ಆರೋಗ್ಯಕ್ಕೆ ಸಂಪೂರ್ಣ ಕಿಟ್ ಆಗಲ್ಲ. ಯಾಕಂದ್ರೆ ಮಲಗಿದಾಗ ಹಾಸಿಗೆ ಬೇಕು, ಬಾಡಿ ಹೀಲ್ ಆಗೋದು ಮಲಗಿದಾಗ. ಡೇ ಟೈಮ್ ಅಲ್ಲಿ ಬೆಲ್ಟ್ ಬೇಕು, ಬೆಲ್ಟ್ ನಾವು ರೇಡಿಯೇಷನ್ ಪ್ರೊಟೆಕ್ಷನ್ ಆಯ್ತು, ನೀರನ್ನ ಎನರ್ಜೈಸ್ ಮಾಡೋದಕ್ಕೆ ಎನರ್ಜಿ ಇದೆ. ಆ ಅಷ್ಟು ವಸ್ತುಗಳಿದ್ರೆ ಬಾಡಿ ಒಂದು ಆರೋಗ್ಯದ ಕಿಟ್ಟು, ಆರೋಗ್ಯ ಸಂಪೂರ್ಣ ಹೀಲ್ ಮಾಡ್ಕೊಳಕ್ಕೆ ಸಪೋರ್ಟ್ ಆಗುತ್ತೆ. ಅದಕ್ಕಾಗಿ ಅಷ್ಟು ವಸ್ತುಗಳನ್ನ ಕೊಟ್ಟಿದ್ದಾರೆ. ಸಿಂಗಲ್ ಪ್ಯಾಕೇಜು, ಫ್ಯಾಮಿಲಿ ಪ್ಯಾಕೇಜು, ಎರಡು ಕ್ವಾಲಿಟಿ ಇದೆ, ಒಂದು ಡಿಲಕ್ಸ್, ಇನ್ನೊಂದು ಪ್ರೀಮಿಯಂ, ಒಂದು ಡಿಲಕ್ಸ್, ಇನ್ನೊಂದು ಪ್ರೀಮಿಯಂ. ಪ್ರಪಂಚದಲ್ಲೇ ಅತಿ ಕಡಿಮೆ ಇನ್ವೆಸ್ಟ್ಮೆಂಟಿನ ಆರೋಗ್ಯದ ಮಾರ್ಗ ಅಂತ ಹೇಳಿದೆ. ಎಷ್ಟು ಅಂತ ನೋಡ್ಬೇಕಲ್ವಾ? ಈಗ ಕಡಿಮೆ ಅಂತ ಬಂದಾಗ ಎಷ್ಟು ಕೇಳಿದ್ರೆ, ಡಿಲಕ್ಸ್ ಅಂತ ಹೇಳಿದ್ರೆ 9800 ರೂಪಾಯಿ ಇದೆ. ಫ್ಯಾಮಿಲಿ ಪ್ರೀಮಿಯಂ ಪ್ಯಾಕ್ ಅಂತ ಹೇಳಿದ್ರೆ 10,700 ರೂಪಾಯಿ ಇದೆ. ನಿಮ್ಮ ಒಳಗಡೆ ಇನ್ನೊಂದು ಪ್ರಶ್ನೆ ಬರ್ತಾ ಇದೆ, ಸರ್ ಇಷ್ಟೊತ್ತಕ ಮ್ಯಾಗ್ನೆಟ್ಸ್ ಬಗ್ಗೆ ಮಾತಾಡಿದಿರಿ, ಮತ್ತೆ ಅದ್ರಲ್ಲಿ ಯಾಕೆ ಕ್ವಾಲಿಟಿ, ಮತ್ತೆ ಅದ್ರಲ್ಲಿ ಯಾಕೆ ಕ್ವಾಲಿಟಿ ಅಂತ ಕೇಳಿದ್ರೆ, ಮ್ಯಾಗ್ನೆಟ್ಸ್ ಕ್ವಾಲಿಟಿಯಲ್ಲಿ ಏನು ಡಿಫ್ರೆನ್ಸ್ ಇಲ್ಲ ಸ್ನೇಹಿತರೆ. ಡಿಫ್ರೆನ್ಸ್ ಇರೋದು ಅದರಲ್ಲಿ ಬಳಕೆ ಮಾಡಿರ್ತಕ್ಕಂಥ ಸ್ಮೂತ್ ಮೆಟೀರಿಯಲ್. ನೀವೇನ್ ನೋಡ್ತಿರಲ್ಲ ಅಲ್ಲಿ, ಆ ಮ್ಯಾಗ್ನೆಟ್ ಅನ್ನ ಕೂರ್ಸೋದ್ರಲ್ಲಿ ಸ್ಮೂತ್ ಮೆಟೀರಿಯಲ್ ಬಳಕೆ ಮಾಡಿದ್ದಾರೆ. ಡಿಲಕ್ಸ್ ಅಲ್ಲಿ ಫೋಮ್ ಇದೆ, ಡಿಲಕ್ಸ್ ಅಲ್ಲಿ ಫೋಮ್ ಇದೆ, ಪ್ರೀಮಿಯಂ ಅಲ್ಲಿ ಕಾಟನ್ ಇದೆ. ಡಿಲಕ್ಸ್ ಅಲ್ಲಿ ಸ್ಮೂತ್ ಮೆಟೀರಿಯಲ್ ಫೋಮ್ ಇದೆ, ಅದಕ್ಕೆ ರೇಟ್ ಎಷ್ಟು? 9800. ಪ್ರೀಮಿಯಂ ಅಲ್ಲಿ ಸ್ಮೂತ್ ಮೆಟೀರಿಯಲ್ ಕಾಟನ್ ಇದೆ. ಡಿಫರೆನ್ಸ್ ಏನು ಸರ್ ಕೇಳಿದ್ರೆ, ಡಿಲಕ್ಸ್ ಫೋಮ್ ಏನಿದೆ ಕೆಲವರ ಬಾಡಿಗೆ ಹೀಟ್ ಆಗುತ್ತೆ. ಡ್ರಾಬ್ಯಾಕ್ ಏನು ಅದ್ರದ್ದು ಕೇಳಿದ್ರೆ, ಕೆಲವರ ಬಾಡಿಗೆ ಹೀಟ್ ಆಗುತ್ತೆ, ಉಷ್ಣಾಂಶದಲ್ಲಿ ವೇರಿಯೇಷನ್ ಆಗೋ ಚಾನ್ಸಸ್ ಇರುತ್ತೆ. ಅವರು ಡಿಲಕ್ಸ್ ಬಳಕೆ ಮಾಡೋದು ಬೇಡ ಅಂತ ಹೇಳ್ತೀವಿ, ಪ್ರೀಮಿಯಮಿಗೆ ಹೋಗಿ ಅಂತ ಹೇಳ್ತೀವಿ. ಅಷ್ಟು ಬಿಟ್ರೆ ಬೇರೆ ಏನು ವ್ಯತ್ಯಾಸ ಇಲ್ಲ. ಯಾರು ಬೇಕಾದ್ರೂ ಯಾವ್ದು ಬೇಕಾದ್ರೂ ಬಳಕೆ ಮಾಡಿ, ರಿಸಲ್ಟ್ ಇದೆ. ಉಷ್ಣಾಂಶ ನಾರ್ಮಲಿ ವೇರಿಯೇಷನ್ ಅಲ್ಲಿ ಇರುತ್ತೆ ಅನ್ನೋದಾದ್ರೆ ಅವರು ಪ್ರೀಮಿಯಮಿಗೆ ಹೋಗೋದು ಬೆಸ್ಟ್. ಇದು ಸಿಂಗಲ್ ತಗೊಂಡ್ರೆ ರೇಟ್ ಏನು ಅಂತ ಗೊತ್ತಾಯ್ತಲ್ವಾ?
ಸರ್, ಇಷ್ಟೆಲ್ಲ ವಿಚಾರ ಕೇಳಿದೀವಿ, ನಾವು ನಮ್ಮ ಫ್ಯಾಮಿಲಿ ಪ್ರೊಟೆಕ್ಷನ್ ಮಾಡ್ಕೊಂತೀವಿ, ಆಫರ್ ಇದೆಯಾ, ಡಿಸ್ಕೌಂಟ್ ಇದೆಯಾ ಕೇಳಿದ್ರೆ, ಫ್ಯಾಮಿಲಿಗೆ ಯಾರು ಪ್ರೊಟೆಕ್ಷನ್ ಮಾಡ್ಕೊಳಕ್ಕೆ ನಿರ್ಧಾರಕ್ಕೆ ಬರ್ತಾರೆ, ಸಂಸ್ಥೆ ಡೈರೆಕ್ಟ್ ಡಿಸ್ಕೌಂಟ್ ಅನ್ನ ಕೊಡುತ್ತೆ. ಇದನ್ನ ಎರಡು ತಗೊಂಡ್ರೆ ಎಷ್ಟಾಗುತ್ತೆ? 9800, 9800, 19,600 ಆಗುತ್ತೆ. ಬಟ್ ಸಂಸ್ಥೆ ಒಟ್ಟಿಗೆ ತಗೊಂಡ್ರೆ, ಫ್ಯಾಮಿಲಿಗೆ ಸೇರಿಸಿ ಒಂದೇ ಪೇಮೆಂಟ್ ಅಲ್ಲಿ ತಗೊಂಡ್ರೆ, ಫ್ಯಾಮಿಲಿ ಪ್ಯಾಕೇಜ್ ಅನ್ನ ಸೆಲೆಕ್ಟ್ ಮಾಡಿದ್ರೆ 16,500ಕ್ಕೆ ನಿಮಗೆ ಎರಡು ಸೆಟ್ನ ಇಬ್ರು ಬಳಕೆ ಮಾಡಿಕೊಡುತ್ತೆ. 3100 ರೂಪಾಯಿ ಆನ್ ಸ್ಪಾಟ್ ಡಿಸ್ಕೌಂಟ್ ಕೊಟ್ಟು. ಖುಷಿ ಆಗ್ಲಿಲ್ವಾ? ಇಡೀ ಫ್ಯಾಮಿಲಿ ಪ್ರೊಟೆಕ್ಷನ್ ಒಂದು 3100 ರೂಪಾಯಿ ಡಿಸ್ಕೌಂಟ್ ಕೊಟ್ಟು ಫ್ಯಾಮಿಲಿಗೆ ನಿಮಗೆ ಒಂದು ಪ್ರೊಟೆಕ್ಟ್ ಮಾಡ್ಕೊಳಕ್ಕೆ ಒಂದು ವಸ್ತು ಕೊಡುತ್ತೆ ಅಂತ ಹೇಳಿದ್ರೆ ಖುಷಿ ಆದ್ರೆ ಚಪ್ಪಾಳೆ ಹೆಂಗ್ ಹೊಡಿಬೇಕು ಕೇಳಿದ್ರೆ, ನಮಗೊಂದು ದಾರಿ ಇದೆ ಬಿಡಿ ಸರ್, ಆಸ್ಪತ್ರೆಗೆ ಹೋದ್ರೆ ಲಕ್ಷ ಕಟ್ಟಕ್ ರೆಡಿ ಇದೀವಿ, ಒಂದ್ 3100 ರೂಪಾಯಿ ಕಡಿಮೆ ಮಾಡಿ ನಿಮ್ ಫ್ಯಾಮಿಲಿ ಚೆನ್ನಾಗಿ ಇಟ್ಕೊಳ್ಳಿ ಅಂತ ಹೇಳ್ತಾರೆ ಅಂದ್ರೆ ಖುಷಿ ಯಾರಿಗೂ ಆಗ್ತಾ ಇಲ್ಲ. ಹಸುವಾಗಿದೆ ಅಂತ ಗೊತ್ತು, ಸ್ವಲ್ಪ ಖುಷಿಲಿ ಇರೋಣ. ಮುಗಿಸ್ತೀನಿ ಕಾರ್ಯಕ್ರಮನ ಈಗ. ನೆಕ್ಸ್ಟ್ 10,700, 10,700, 21,400 ಆಗುತ್ತೆ. ಸಪ್ರೇಟ್ ಸಪ್ರೇಟ್ ತಗೊಂಡ್ರೆ. ಒಟ್ಟಿಗೆ ಇಬ್ಬರಿಗೂ ಸೇರಿಸಿ ತಗೊಂಡ್ರೆ 19,300 ರೂಪಾಯಿಗೆ 2100 ರೂಪಾಯಿ ಡಿಸ್ಕೌಂಟ್ ಅಲ್ಲಿ ಫ್ಯಾಮಿಲಿ ಪ್ಯಾಕೇಜ್ ಅನ್ನ ಕೊಡ್ತಾ ಇದೆ. ಸರ್, ಕಡಿಮೆ ಇನ್ವೆಸ್ಟ್ಮೆಂಟ್ ಅಂತ ಹೇಳಿದ್ರೆ ಯಾವ ಲೆಕ್ಕದಲ್ಲಿ ಸರ್ ಕಡಿಮೆ ಇದು? 9800 ಶುರುವಾಗಿದೆ, 19,300 ಮುಗಿತಾ ಇದೆ. ಕಡಿಮೆ ಅಂದ್ರೆ ಹೆಂಗೆ? ಕಡಿಮೆ ಅಂದ್ರೆ ಹೆಂಗೆ ಕೇಳಿದ್ರೆ, ಇದನ್ನ ತಿಂಗಳಿಗೆ ಒಂದ್ಸರಿ ಚೇಂಜ್ ಮಾಡ್ಬೇಕಾ ಕೇಳಿದ್ರೆ ಚೇಂಜ್ ಮಾಡ್ಬೇಕಾಗಿದ್ದಿಲ್ಲ ಸ್ನೇಹಿತರೆ. ವರ್ಷಕ್ಕೊಮ್ಮೆ ಚೇಂಜ್ ಮಾಡ್ಬೇಕಾ ಕೇಳಿದ್ರೆ ಚೇಂಜ್ ಮಾಡ್ಬೇಕಾಗಿದ್ದಿಲ್ಲ ಸ್ನೇಹಿತರೆ. ಒಂದ್ಸರಿ ತಗೊಂಡ್ರೆ 25 ವರ್ಷ ನಮ್ಮ ಆರೋಗ್ಯದ ಕವಚವಾಗಿ ಕೆಲಸ ಮಾಡುತ್ತೆ. ಎಷ್ಟು ವರ್ಷ ಕೆಲಸ ಮಾಡುತ್ತೆ?
25 ವರ್ಷ.
ವರ್ಷಕ್ಕೊಮ್ಮೆ ಚೇಂಜ್ ಮಾಡ್ಬೇಕಾಗಿದ್ದಿಲ್ಲ, ತಿಂಗಳಿಗೊಮ್ಮೆ ಚೇಂಜ್ ಮಾಡ್ಬೇಕಾಗಿದ್ದಿಲ್ಲ, 10 ವರ್ಷಕ್ಕೊಮ್ಮೆ ಚೇಂಜ್ ಮಾಡ್ಬೇಕಾಗಿದ್ದಿಲ್ಲ. ಒಂದು ಸರಿ ತಗೊಂಡ್ರೆ 25 ವರ್ಷ ನಮ್ಮ ಆರೋಗ್ಯ ಕವಚವಾಗಿ ಕೆಲಸ ಮಾಡುತ್ತೆ ಅಂದ್ರೆ ಅದಕ್ಕೆ ಬೆಲೆ ಕಟ್ಟಕ್ಕಾಗತ್ತಾ? ಬೆಲೆ ಕಟ್ಟಕ್ಕಾಗತ್ತಾ? 25 ವರ್ಷ ಮೇಂಟೆನೆನ್ಸ್ ಕಾಸ್ಟ್ ಏನು ಸರ್ ಅಂತ ಕೇಳಿದ್ರೆ, ಮೇಂಟೆನೆನ್ಸ್ ಕಾಸ್ಟ್ ಏನು ಕೇಳಿದ್ರೆ ಜೀರೋ ಇದೆ ಸ್ನೇಹಿತರೆ. ಯಾಕೆ ಕೇಳಿದ್ರೆ, ಅದು ಮೊದಲೇ ಹೇಳಿದ್ರೆ ಅವರಲ್ಲಿ ಏನ್ ಮಾಡಬಾರ್ದು ಅಂತ ಹೇಳಿ, ವಾಶ್ ಮಾಡಂಗಿಲ್ಲ ಅಂತ ಹೇಳಿದರೆ, ಐರನ್ ಮಾಡಂಗಿಲ್ಲ ಅಂತ ಹೇಳಿದರೆ, ಮೇಂಟೆನೆನ್ಸಿಗೆ ವಾಶ್ ಮಾಡೋದಿದ್ರೆ ಒಂದು ಸೋಪಿನ ಪುಡಿ ಖರ್ಚಾದ್ರು ಬರ್ತದೆ ಏನೋ ಗೊತ್ತಿಲ್ಲ, ಅದನ್ನು ಬೇಡ ಅಂತ ಹೇಳಿದಾರೆ ಅವರು. ಏನ್ ಮಾಡ್ಬೇಕು ಕೇಳಿದ್ರೆ, ಮೇಂಟೆನೆನ್ಸ್ ಅಂದ್ರೆ ನೀರ್ ಬೀಳದೆ ಇದ್ದಂಗೆ, ಧೂಳು ಆಗದೆ ಇದ್ದಂಗೆ ನಿಮ್ಮ ನಿಮ್ಮ ಬೆಡ್ ನ ಹೆಂಗೆ ಪ್ರೊಟೆಕ್ಟ್ ಮಾಡಿ ಇಟ್ಕೊಂಡಿರ್ತೀರೋ ಅದೇ ರೀತಿ ಇದ್ರ ಮೇಲ್ಗಡೆಗೆ ನಿಮ್ ಬೆಡ್ ಮೇಲ್ಗಡೆ ಇದನ್ನ ಹಾಸೋದು, ಇದ್ರ ಮೇಲ್ಗಡೆಗೆ ಒಂದು ಬಟ್ಟೆ ಹಾಸ್ಕೊಳೋದು, ನಾರ್ಮಲ್ ಆಗಿ ಹೆಂಗ್ ಮಲಗ್ತೀರೋ ಹಂಗ್ ಮಲಗೋದು, ಬಟ್ಟೆ ಕೊಡಾದ್ರೆ ಬಟ್ಟೆ ವಾಶ್ ಮಾಡ್ಕೊಳ್ಳಿ, ಇದಕ್ಕೇನು ಆಗದೆ ಇದ್ದಂಗೆ ನೋಡ್ಕೊಂಡ್ರೆ ಮೇಂಟೆನೆನ್ಸ್ ಕಾಸ್ಟ್ ಎಷ್ಟು? 25 ವರ್ಷಕ್ಕೆ ಜೀರೋ ಇದೆ. 25 ವರ್ಷಕ್ಕೆ ಈ ಅಮೌಂಟ್ ನ ಡಿವೈಡ್ ಮಾಡಿದ್ರೆ ಒಬ್ಬ ವ್ಯಕ್ತಿಗೆ ಪರ್ ಡೇ ಪರ್ ಪರ್ಸನ್ ಆರೋಗ್ಯದ ಮೇಲೆ ಇನ್ವೆಸ್ಟ್ಮೆಂಟ್ ಎಷ್ಟು ಕೇಳಿದ್ರೆ ಜಸ್ಟ್ 1 ರೂಪಾಯಿ ಸ್ನೇಹಿತರೆ. ಎಷ್ಟು? ಕೇವಲ 1 ರೂಪಾಯಿ ಇನ್ವೆಸ್ಟ್ಮೆಂಟ್ ಅಲ್ಲಿ ನಾವು ಆರೋಗ್ಯನ ಚೆನ್ನಾಗಿ ಇಟ್ಕೊಳಕ್ಕಾಗತ್ತೆ ಅಂದ್ರೆ ಖುಷಿ ಆಗತ್ತಾ ಆಗಲ್ವಾ? ಕಡಿಮೆ ಇದೆಯಾ ಇಲ್ವಾ? ಅದು ಎಷ್ಟು ಕಡಿಮೆ ಇದೆ ಅನ್ನೋದಕ್ಕೆ ಇನ್ನೊಂದು ಎಕ್ಸಾಂಪಲ್ ನ ಕೊಡ್ತೀನಿ. ಡೈಲಿ ಊಟ ಮಾಡ್ತಾ ಇದೀವಾ?
ಮಾತಾಡೋಣ. ಡೈಲಿ ಊಟ ಮಾಡ್ತಾ ಇದೀವಾ? 3 ಹೊತ್ತು ಊಟ ಮಾಡಿದ್ರೆ ಅದಕ್ಕೆ ಹಣ ಹಾಕ್ತಾ ಇದೀವಾ ಇಲ್ವೋ? ಬೆಲೆ ಕಟ್ಟಿದ್ರೆ, 3 ಹೊತ್ತಿನ ಊಟಕ್ಕೆ ಬೆಲೆ ಕಟ್ಟಿದ್ರೆ ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡ್ತಾ ಇರ್ಬೋದು ನಾವು? ಆಹಾರದ ಮೇಲೆ minimum per day per person ಮೇಲೆ 50ರಿಂದ 60 ರೂಪಾಯಿ ಹಣ ವ್ಯಯ ಆಗ್ತಾ ಇದೆ. ಅದನ್ನ ಖರ್ಚು ಅಂತ ಮಾಡ್ತಾ ಇದೀವಾ, ಇನ್ವೆಸ್ಟ್ಮೆಂಟ್ ಅಂತ ಮಾಡ್ತಾ ಇದೀವಾ? ಯೋಚನೆ ಮಾಡಿ ಮಾತಾಡೋಣ. ಆಹಾರದ ಮೇಲೆ ಹಾಕ್ತಾ ಇರ್ತಕ್ಕಂಥ ಹಣ ಅದು ಇನ್ವೆಸ್ಟ್ಮೆಂಟ್ ಖರ್ಚ? ಈಗ ನಮ್ ನಮ್ ಲೈಫಲ್ಲಿ ಖರ್ಚನ್ನ ಹೆಚ್ಚಿಗೆ ಮಾಡ್ತೀವ, ಇನ್ವೆಸ್ಟ್ಮೆಂಟ್ ಹೆಚ್ಚಿಗೆ ಮಾಡ್ತೀವ? ಖರ್ಚನ್ನ ದಿನ ಮಾಡ್ತೀವ? ಯಾರು ಖರ್ಚನ್ನ ದಿನ ಮಾಡ್ತೀವ? ಊಟದ ಮೇಲೆ ದಿನ ಹಣ ಹಾಕ್ತಾ ಇದೀವ ಇಲ್ವಾ? ಅಲ್ಲಿಗೆ ಅದು ಖರ್ಚಲ್ಲ ಸ್ನೇಹಿತರೆ, ನಮ್ಮ ದೇಹದ ಆರೋಗ್ಯದ ಮೇಲೆ ಮಾಡ್ತಾ ಇರ್ತಕ್ಕಂಥ ಇನ್ವೆಸ್ಟ್ಮೆಂಟ್ ಅದು. ಪ್ರತಿದಿನ 50ರಿಂದ 60 ರೂಪಾಯಿ ಹಾಕ್ತಾ ಇದೀವಿ ಅಂದ್ರೆ ಏನದು? ನಾ ಆ ಊಟ ಮಾಡ್ತಿರೋದು ಆರೋಗ್ಯಕ್ಕೋಸ್ಕರ, ಅದು ಖರ್ಚಲ್ಲ, ನನ್ನ ದೇಹದ ಮೇಲೆ ಮಾಡ್ತಾ ಇರ್ತಕ್ಕಂಥ ಇನ್ವೆಸ್ಟ್ಮೆಂಟ್. ಯಾರು ಹೇಳ್ಕೊಟ್ಟಿಲ್ಲ, ಆದ್ರೆ ಮಾಡ್ತಾ ಇದೀವಿ. ಯಾಕಂದ್ರೆ ಅದಿಲ್ಲ ಅಂದ್ರೆ ದೇಹ ಚೆನ್ನಾಗಿರಲ್ಲ ಅಂತ ನಮಗೆ ತಿಳುವಳಿಕೆ ಇದೆ. ಹಾಗಾಗಿ 50 ರೂಪಾಯಿ 60 ರೂಪಾಯಿ ಯಾರಿಗಾದ್ರು ಕಷ್ಟ ಆಗಿದೆಯಾ? ಪ್ರತಿನಿತ್ಯ ಹಾಕ್ತಾ ಇದೀವಿ, ಯಾಕಂದ್ರೆ ಅದು ಇನ್ವೆಸ್ಟ್ಮೆಂಟ್ ಆಗಿದ್ದಕ್ಕೆ ನಾವು ಅದನ್ನ ಮಾಡ್ತಾ ಇದೀವಿ. ಪ್ರತಿನಿತ್ಯ ಈಗ ಹೊರಗಡೆ ಬರ್ತೀವಿ, ಎಲ್ಲ ಹೊರಗಡೆ ಬಂದಿರ್ತೀವಿ, ಬಾಯಾರಿಕೆ ಆದ್ರೆ ಯಾವ ನೀರು ಕುಡಿತೀವಿ? ಬಾಯಾರಿಕೆ ಆದ್ರೆ ಯಾವ ನೀರು ಕುಡಿತೀವಿ?
ಫಿಲ್ಟ್ರ್.
ನಲ್ಲಿಯಲ್ಲಿ ಫ್ರೀ ನೀರಿದೆ, ಕುಡಿತೀವ ನಾವು? ಯಾವ ನೀರಿಗೆ ಹೋಗ್ತಾ ಇದೀವಿ?
ಫಿಲ್ಟ್ರ್.
20ರಿಂದ 30 ರೂಪಾಯಿ ದುಡ್ಡು ಕೊಟ್ಟೆ ಕುಡಿತೀವಿ. ಅದು ಖರ್ಚ, ಇನ್ವೆಸ್ಟ್ಮೆಂಟ್?
ಇನ್ವೆಸ್ಟ್ಮೆಂಟ್.
ಆರೋಗ್ಯದ ಮೇಲೆ ಮಾಡ್ತಾ ಇರ್ತಕ್ಕಂಥ ಇನ್ವೆಸ್ಟ್ಮೆಂಟ್. ಈ 20 ರೂಪಾಯಿ ಈ 60 ರೂಪಾಯಿ ದೇಹಕ್ಕೆ ಸಂಪೂರ್ಣ ಲಾಭ ಆಗ್ಬೇಕಾದ್ರೆ, ಈ 20 ರೂಪಾಯಿ ಈ 60 ರೂಪಾಯಿ ದೇಹಕ್ಕೆ ಸಂಪೂರ್ಣ ಲಾಭ ಆಗ್ಬೇಕಾದ್ರೆ ಈ 1 ರೂಪಾಯಿ ಎನರ್ಜಿ ಬೇಕೇ ಬೇಕು. ಆ 1 ರೂಪಾಯಿ ಎನರ್ಜಿ ಸರಿ ಮಾಡ್ಕೊಂಡೆ ಹೋದ್ರೆ ಆ 50, ಆ 20, 30ಕ್ಕೆ ಯಾವ ಬೆಲೆನೂ ಬರಕ್ ಸಾಧ್ಯನೇ ಇಲ್ಲ. ಈಗ ಇದು ದೊಡ್ಡ ಸಣ್ಣದ?
ಸಣ್ಣದು.
ಇದು ದೊಡ್ಡದ ಸಣ್ಣದ?
ಸಣ್ಣದು.
ಸಣ್ಣದು. ಕೊನೆಯದಾಗಿ ಒಂದು ಲೆಕ್ಕ ಕೊಟ್ಟು ಕಾರ್ಯಕ್ರಮನ ಮುಗಿಸ್ತೀನಿ. ಎಲ್ಲರೂ ಇಲ್ಲೇ ಕುತ್ಕೊಂಡು ಕೇಳಿ. ಫೈನಲ್ ಆಗಿ ಕೊನೆ ಲೆಕ್ಕ ಭಯಾನಕವಾಗಿರ್ತಕ್ಕಂಥ ಒಂದು ಲೆಕ್ಕ, ಯಾರು ಆ ಲೆಕ್ಕ ಮಾಡ್ತಾ ಇಲ್ಲ ನಾವು. ಏನು ಅನ್ನೋದಕ್ಕೆ, ಡಯಾಬಿಟಿಸ್ ಇವತ್ತೆಲ್ಲರಿಗೂ ಬರ್ತಾ ಇದೆಯಾ? ಶುಗರು ಎಲ್ಲರ ಮನೆಯಲ್ಲೂ ಕಾಮನ್ ಆಗ್ತಾ ಇದೆ. 35ನೇ ವರ್ಷಕ್ಕೆ ಡಯಾಬಿಟಿಸ್ ಶುರು ಆಗ್ತಾ ಇದೆ ಸ್ನೇಹಿತರೆ. ಎಷ್ಟನೇ ವರ್ಷಕ್ಕೆ? 35ನೇ ವರ್ಷಕ್ಕೆ ಅವರೇ ಶುರು ಆಗ್ತಾ ಇದೆ. ಒಂದ್ಸರಿ ಡಯಾಬಿಟಿಸ್ BP ಬಂದ್ರೆ ಮಿನಿಮಮ್ ಮೆಡಿಕಲ್ ಎಕ್ಸ್ಪೆನ್ಸಸ್ ಎಷ್ಟು ಬರ್ಬೋದು ಪರ್ ಮಂತ್? ಒಂದ್ಸರಿ ಕನ್ಫರ್ಮ್ ಆದ್ರೆ ಮೆಡಿಸಿನ್ ಬೇಕಾ ಬೇಡವಾ? ಮೆಡಿಸಿನ್ ತಿನ್ಲೇ ಬೇಕು. ಮೆಡಿಕಲ್ ಎಕ್ಸ್ಪೆನ್ಸಸ್ ನಾನು ಅವರೇಜು 2000 ರೂಪಾಯಿ ಬರ್ತಾ ಇದೆ, ಡಾಕ್ಟರ್ ಚೆಕಪ್ ಮತ್ತೆ ಮೆಡಿಸಿನ್ ಅಂತ ಬಂದ್ರೆ. ಇಂಟು ಒಂದ್ ತಿಂಗಳಿಗೆ ಸಾಕಾಗುತ್ತಾ ಇದು? ಶುಗರ್ ಒಂದ್ಸರಿ ಕನ್ಫರ್ಮ್ ಆದ್ರೆ 2000 ರೂಪಾಯಿ ಒಂದ್ ತಿಂಗಳು ತಿಂದ್ರೆ ಸಾಕಾಗ್ಬಿಡುತ್ತಾ? 12 ತಿಂಗಳು ಬೇಕೋ ಬೇಡವಾ? ಮಾತಾಡ್ತಾ ಹೋಗೋಣ. 12 ತಿಂಗಳು ಬೇಕೋ ಬೇಡವಾ? 12 ತಿಂಗಳು ಬೇಕೇ ಬೇಕು. ಅಲ್ಲಿಗೆ 12 ತಿಂಗಳಿಗೆ ಒಂದ್ ವರ್ಷಕ್ಕೆ ಎಷ್ಟು ಬೇಕಾಗತ್ತೆ?
24.
ನಾನು ಬದುಕಬೇಕು ಅಂತ ಹೇಳಿದ್ರೆ ಶುಗರ್ ಒಂದ್ಸರಿ ಬಂದ್ರೆ ದುಡಿತೀನೋ ದುಡಿಯಲ್ಲ ಗೊತ್ತಿಲ್ಲ, 24,000 ರೂಪಾಯಿನ ಎತ್ತಿಡ್ಲೆ ಬೇಕು. ಅರ್ಥ ಆಗ್ತಾ ಇದೆಯಾ? ದುಡಿತೀನೋ ದುಡಿತೀನೋ ಗೊತ್ತಿಲ್ಲ, ಆದ್ರೆ 24,000 ರೂಪಾಯಿ ಮೆಡಿಕಲ್ ಎಕ್ಸ್ಪೆನ್ಸ್ಗೆ ಎತ್ತಿಡ್ಲೆ ಬೇಕು. ಇದು ಒಂದ್ ವರ್ಷಕ್ಕೆ ಸಾಕಾಗತ್ತಾ?
ನಿಲ್ಸಕ್ಕಾಗತ್ತಾ? ಒಂದ್ ವರ್ಷಕ್ಕೆ ಸಾಕಾಗಲ್ಲ. ಅಲ್ಲಿ 35ನೇ ವರ್ಷಕ್ಕೆ ಬಂದಿದೆ ಅಂದ್ರೆ ಇನ್ನೊಂದು 50 ವರ್ಷ ಬದುಕ್ತಾರೆ ಅಂತ ತಗೊಂಡ್ರೆ 24,000 ಇಂಟು 50 ಅಂದ್ರೆ ಬರೀ ಒಂದು ಶುಗರ್ ಬಂದ್ರೆ 12 ಲಕ್ಷ ರೂಪಾಯಿನ ಜೀವನ ಪರ್ಯಂತ ನಾವು ಆಸ್ಪತ್ರೆಗೆ ಎತ್ತಿಡ್ಬೇಕಾಗತ್ತೆ. ಎಷ್ಟು ಎತ್ತಿಡ್ಬೇಕಾಗತ್ತೆ? 12 ಲಕ್ಷ ರೂಪಾಯಿನ ಜೀವನ ಪರ್ಯಂತ ಎತ್ತಿಡ್ಬೇಕಾಗತ್ತೆ. ಶುಗರ್ ಅಂದ್ರೆ ಮಹಾಮಾರಿ ಅಲ್ಲ, ಇನ್ಸುಲಿನ್ ಅನ್ನ ಉತ್ಪತ್ತಿ ಮಾಡಂತ ಪ್ಯಾಂಕ್ರಿಯಾಸ್ ಸರಿಯಾಗಿ ಕೆಲಸ ಮಾಡದೆ ಹೋದಾಗ ನಮ್ಮ ದೇಹದಲ್ಲಿ ಶುಗರ್ ಲೆವೆಲ್ ಹೆಚ್ಚಿಗೆ ಆಗುತ್ತೆ. ಬಾಡಿಯಲ್ಲಿ ಇವತ್ತೇನು ಇನ್ಸುಲಿನ್ ಇದೆ ಅದನ್ನ ಉತ್ಪತ್ತಿ ಮಾಡೋದು ಒಂದು ಪ್ಯಾಂಕ್ರಿಯಾಸ್ ಅನ್ನೋ ಆರ್ಗನ್ ಇದೆ. ಆ ಆರ್ಗನ್ ಇನ್ಸುಲಿನ್ ಪ್ರೊಡಕ್ಷನ್ ಅಲ್ಲಿ ವ್ಯತ್ಯಯ ಆದ್ರೆ, ಕಡಿಮೆ ಆದ್ರೆ ಬಾಡಿಯಲ್ಲಿ ಬ್ಲಡ್ ಅಲ್ಲಿ ಏನಾಗುತ್ತೆ? ಶುಗರ್ ಲೆವೆಲ್ ಹೆಚ್ಚಿಗೆ ಆಗುತ್ತೆ. ಒಂದು ಆರ್ಗನ್ ಫೇಲ್ಯೂರ್ ಆಗಿದ್ದಕ್ಕೆ ಎಷ್ಟು ಹಣ ತೆಗೆದಿಡ್ಬೇಕಾಗತ್ತೆ? 12 ಲಕ್ಷ ರೂಪಾಯಿನ ಜೀವನ ಪರ್ಯಂತ ಎತ್ತಿಡ್ಲೇಬೇಕಾಗತ್ತೆ. ಲೆಕ್ಕ ಮಾಡ್ದೇ ಖರ್ಚು ಮಾಡ್ತೀವಲ್ಲ, ನಮಗೆ ಅದ್ರ ಭಯ ಇಲ್ಲ. ಇದೇ ಮೆಡಿಕಲ್ ಸೈನ್ಸ್ ಹೇಳ್ತಾ ಇದೆ, ಒಂದು ಸರಿ ಶುಗರ್ ಕನ್ಫರ್ಮ್ ಆದ್ರೆ ಬಾಡಿಯಲ್ಲಿ ಇರ್ತಕ್ಕಂಥ 78 ಆರ್ಗನ್ಸ್ ಅಲ್ಲಿ 40% ಆರ್ಗನ್ಸ್ ಫೇಲ್ ಆಗುತ್ತೆ ಅಂತ, ತನ್ನ ಕಾರ್ಯಕ್ಷಮತೆನ ಕಳ್ಕೊಳಕ್ಕೆ ಶುರು ಆಗುತ್ತೆ. ಅಲ್ಲಿಗೆ ಒಂದು ಆರ್ಗನಿಗೆ ಇಷ್ಟ ಆದ್ರೆ 40% ಆರ್ಗನ್ಸ್ ಅಂದ್ರೆ ಇಂಟು 30ರಿಂದ 35 ಆರ್ಗನ್ಸ್ ಫೇಲ್ಯೂರ್ ಆದ್ರೆ ಅದರ ರಿಸಲ್ಟ್ ಎಷ್ಟು ಬರುತ್ತೆ ಲೆಕ್ಕ ಮಾಡಿ. ಜೀವನ ಪರ್ಯಂತ ಎಷ್ಟು ಹಣ ನಮ್ಮ ಆರೋಗ್ಯಕ್ಕೆ, ರೋಗನ ಮ್ಯಾನೇಜ್ ಮಾಡಕ್ಕೆ ಎಕ್ಸ್ಪೆನ್ಸ್ ಮಾಡ್ಬೇಕಾಗತ್ತೆ. ಇದ್ರ ಮುಂದೆ ಇದು ದೊಡ್ಡದ ಸಣ್ಣದ ಯೋಚನೆ ಮಾಡ್ಬೇಕಾಗಿದೆ ಯಾರೀಗ? ಇದು ದೊಡ್ಡದ, ಇದು ದೊಡ್ಡದ. ಈಗ ರೋಗ ಬಂದಾದ್ಮೇಲೆ ಅತಿ ಭಯಾನಕ ಸನ್ನಿವೇಶ ಅಂತ ಏನ್ ಹೇಳಿದೆ, ಇದು ಇನ್ನೂ ದೊಡ್ಡಕ್ಕಾಗತ್ತೆ ಬಿಟ್ಟರೆ ಕಡಿಮೆ ಆಗಕ್ಕೆ ಸಾಧ್ಯನೇ ಇಲ್ಲ. ಇದರಿಂದ ಹೊರಗಡೆ ಬರ್ಬೇಕಾದ್ರೆ ಆರೋಗ್ಯಕ್ಕೆ 19,300 ರೂಪಾಯಿ ನಮಗೆ ಫ್ಯಾಮಿಲಿಗೆ ದೊಡ್ಡದು ಅಂತ ಹೇಳಿದ್ರೆ ನಮಗೆ ಆರೋಗ್ಯದ ಬಗ್ಗೆ ಭಯ, ಭಕ್ತಿ, ಜವಾಬ್ದಾರಿ, ಕಾಳಜಿ ಇಲ್ಲ ಅಂತ ಕ್ಲಿಯರ್ ಆಗಿ ಮೆಸೇಜ್ ಪಾಸ್ ಆಗುತ್ತೆ. ಬೇಕು ಬೇಡ ತೀರ್ಮಾನ ಯಾರ್ದೀಗ? ನಿಮ್ದು. ಮಾಡಿದ್ರೆ ನಿಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ಫೈನಲ್ ಆಗಿ ನೀವು ಹೇಳೋದು, ಸರ್ ನೀವು 1 ರೂಪಾಯಿ ಇಸ್ಕೊಳಲ್ಲ ಬಿಡಿ ಸರ್. ಮನುಷ್ಯನ ಆಲೋಚನೆಗಳು ಎಲ್ಲಿಗೆ ಹೋಗುತ್ತೆ ಕೇಳಿದ್ರೆ, ನೀವೇನು 1 ರೂಪಾಯಿ ಇಸ್ಕೊಳಲ್ಲ ಬಿಡಿ ಸರ್, 19,300 ಇಸ್ಕೊಳೋದು ಅಂತ ನೀವು ಹೇಳ್ತೀರಿ. 19,300 ರೂಪಾಯಿನೇ ಇಸ್ಕೊಂತೀವಿ ನಿಜ. ಆದ್ರೆ ಆ 19,300 ರೂಪಾಯಿ ಕಷ್ಟ ಯಾವಾಗ ಆಗುತ್ತೆ ಕೇಳಿದ್ರೆ ಅದು ನನಗೆ ಅನಿವಾರ್ಯ ಅಂತ ಅನಿಸ್ತಾ ಇದ್ದಾಗ, ಅದು ನನಗೆ ಅನಿವಾರ್ಯ ಅಂತ ಅನಿಸ್ತಾ ಇದ್ದಾಗ. ಎಲ್ಲರ ಹತ್ರ ಮೊಬೈಲ್ ಇದೆಯಾ? ಎಲ್ಲರ ಹತ್ರ ಮೊಬೈಲ್ ಇದೆ ಅಲ್ವಾ? ಸ್ವಲ್ಪ ಹ್ಯಾಂಡ್ ರೈಸ್ ಮಾಡ್ಬೋದಾ ಮೊಬೈಲ್ನ? ಆನ್ ಅವರೇಜ್ ಒಂದು ಮೊಬೈಲಿನ ಕಾಸ್ಟ್ ಎಷ್ಟಿರ್ಬೋದು ಇಲ್ಲಿ? ಎಲ್ಲರ ಹತ್ರ ಇರೋ ಮೊಬೈಲು
10, 15.
ಎಷ್ಟಿರ್ಬೋದು?
10, 15.
15,000ಕ್ಕಿಂತ ಕಮ್ಮಿ ಏನು ಇಲ್ಲ. ಮೊಬೈಲ್ ಆರೋಗ್ಯಕ್ಕೆ ಒಳ್ಳೇದಿದೆಯಾ ಕೆಟ್ಟದಿದೆಯಾ?
ಕೆಟ್ಟದ್ದು.
ಆರೋಗ್ಯಕ್ಕೆ ಕೆಟ್ಟದಿದೆಯಾ ಒಳ್ಳೇದಿದೆಯಾ? ಮೊಬೈಲ್ ತಗೊಂಡ್ಬೇಕಾದ್ರೆ ನಿಮ್ಮ ಹತ್ರ ದುಡ್ಡಿತ್ತಾ? ಮೊಬೈಲ್ ಬೇಕು ಅಂತ ತೀರ್ಮಾನಕ್ಕೆ ಬಂದಾಗ ದುಡ್ಡಿತ್ತ? ಯಾರ ಹತ್ರನೂ ದುಡ್ಡು ಇರ್ಲಿಲ್ಲ ಸ್ನೇಹಿತರೆ. ಮೊಬೈಲ್ ಬೇಕು ಅಂತ ತೀರ್ಮಾನಕ್ಕೆ ಬಂದಾಗ ದುಡ್ಡು ಎಲ್ಲಿಂದನೂ ಹೊಂದಾಣಿಕೆ ಮಾಡ್ತೀವಿ ನಾವು. ಇದೆ, ಅದನ್ನ ನೀವು ಎಲ್ಲಿ ಬೇಕಾದ್ರೂ ಹೊಂದಾಣಿಕೆ ಮಾಡ್ಕೋಬಹುದು. ಹಣಕಾಸಿನ ಹೊಂದಾಣಿಕೆ ಅಂತ ಏನ್ ಕರಿತೀವಿ, ನಮ್ಮಲ್ಲಿ ಇಲ್ಲ. ನೀವು ಹಣಕಾಸಿನ ಹೊಂದಾಣಿಕೆ ಮಾಡ್ಕೊಳಕ್ ದಾರಿ ಇದಾವೆ, ಫೈನಾನ್ಸಿಯಲ್ ಅಸಿಸ್ಟೆನ್ಸ್ ಅಂತ ಕರಿತೀವಿ. ನೀವು ಎಲ್ಲಿ ಬೇಕಾದ್ರೂ ಹೊಂದಾಣಿಕೆ ಮಾಡ್ಕೊಂಡು ತಗೊಳ್ಬಹುದು. ಆಸ್ಪತ್ರೆಗೆ ಹೋದ್ರೆ ಇನ್ಸ್ಟಾಲ್ಮೆಂಟ್ ಇದೆಯಾ? ಬರ್ತೀನಿ, ನಿಮ್ ಪಾಯಿಂಟಿಗೆ ಬರ್ತೀನಿ. ಆಸ್ಪತ್ರೆಗೆ ಹೋದ್ರೆ ಇನ್ಸ್ಟಾಲ್ಮೆಂಟ್ ಇದೆಯಾ? ಇಲ್ಲಿ ಕೂತಿರೋರಿಗೆ ಆರೋಗ್ಯದಲ್ಲಿ ಏನು ತೊಂದರೆ ಆಗಲ್ಲ ಅಂತ ಯಾರಿಗಾರು ಕಾನ್ಫಿಡೆನ್ಸ್ ಇದೆಯಾ? ಇಲ್ಲಿ ಕೂತಿರೋರಿಗೆ ಆರೋಗ್ಯದಲ್ಲಿ ಏನು ತೊಂದರೆ ಆಗಲ್ಲ ಅಂತ ಯಾರಿಗಾರು ಕಾನ್ಫಿಡೆನ್ಸ್ ಇದೆಯಾ? ಏನಾದ್ರು ತೊಂದರೆ ಆದ್ರೆ ಆಸ್ಪತ್ರೆಗೆ ಹೋದ್ರೆ ನಮಗೆ ಬಿಲ್ ಕಡಿಮೆ ಬರುತ್ತಾ ಜಾಸ್ತಿ ಬರುತ್ತಾ?
ಜಾಸ್ತಿ ಬರುತ್ತೆ. ಆ ಹಣ ಕಟ್ಟಬೇಕಾದ್ರೆ ಯಾರು ಯೋಚನೆ ಮಾಡಲ್ಲ ಸ್ನೇಹಿತರೆ. ಆ ಹಣ ಲಕ್ಷ ಆಗಿರ್ಲಿ, ವಿತಿನ್ ಹಾಫ್ ಅನ್ ಅವರ್ ಅಲ್ಲಿ 1 ಲಕ್ಷ ಬೇಕು ಅಂದ್ರೆ ಹಣ ಯಾರು ಬೇಕಾದ್ರು ಎಲ್ಲಿಂದ ಬೇಕಾದ್ರೂ ಹಣ ತರಕ್ ನಮ್ಮ ಹತ್ರ ಧೈರ್ಯ ಇರುತ್ತೆ. ನಾನು ಹೇಳ್ತಿರೋದು ತಮಾಷೆಯ ವಿಚಾರ ಒಂದ್ ಕಡೆಗಿದ್ರೆ, ಜವಾಬ್ದಾರಿ ಅನ್ನೋದು ಬಂದಾಗ 1 ಲಕ್ಷ ಕಟ್ಟಬೇಕು, ಈ ಕಟ್ಟಿದ್ರೆ ಮಾತ್ರ ನಾನು ಟ್ರೀಟ್ಮೆಂಟ್ ಕೊಡ್ತೀವಿ ಅಂದ್ರೆ ಅರ್ಧ ಗಂಟೆ 1 ಲಕ್ಷ ಒಟ್ಟಾಗತ್ತಾ ಆಗಲ್ವಾ? ಯಾಕೆ? ಆ ಅನಿವಾರ್ಯ ಪರಿಸ್ಥಿತಿಯಲ್ಲಿ ನಾವು ಸಿಲುಕಿರ್ತೀವಿ. ಇವತ್ತು ಹಣ ಇಲ್ಲ, ಅವತ್ತು ಹಣ ಇಲ್ಲ. ಅವತ್ತು 1 ಲಕ್ಷ ಒಟ್ಟು ಮಾಡಕ್ ಆಗತ್ತೆ ಅಂದ್ರೆ ಆರೋಗ್ಯವಾಗಿರಕ್ಕೆ 20,000 ಒಟ್ಟು ಮಾಡಕ್ ಧೈರ್ಯ ಮಾಡಕ್ ಆಗಲ್ವಾ ನಮಗೆ? 1 ಲಕ್ಷ ಒಟ್ಟು ಮಾಡಕ್ ಆಗತ್ತೆ ಅಂದ್ರೆ ಆರೋಗ್ಯವಾಗಿರಕ್ಕೆ ಇಡೀ ಫ್ಯಾಮಿಲಿಗೆ 19,300 ಒಟ್ಟು ಮಾಡಕ್ ಧೈರ್ಯ ಮಾಡಿದ್ರೆ ಲಾಭ ಏನು ಕೇಳಿದ್ರೆ, ಇದರಿಂದ ಆರೋಗ್ಯ ಸಿಗುತ್ತೆ. ಆರೋಗ್ಯ ಚೆನ್ನಾಗಿದ್ರೆ ಅಧಿಕ ಸುಖ, ಅಧಿಕ ಲಾಭ, ಅಧಿಕ ನಲಿವು ಇದ್ದೇ ಇರುತ್ತೆ. ಅದಿದ್ರೆ ಅಂತ 10 ಪಟ್ಟು ದುಡಿಬೋದು ಸ್ನೇಹಿತರೆ, ಅಂತ 10 ಪಟ್ಟು ದುಡಿಬೋದು. ರೋಗ ಬಂದಾದ್ಮೇಲೆ ಲಕ್ಷ ಸಾಲ ಮಾಡೋದಕ್ಕೆ ಧೈರ್ಯ ಮಾಡಿದ್ರೆ ರೋಗದಿಂದ ವಾಪಸ್ ಬರಕ್ಕಾಗಲ್ಲ, ಸಾಲ ತೀರ್ಸೋದು ಅಷ್ಟೇ ಕಷ್ಟ ಆಗುತ್ತೆ. ತೀರ್ಮಾನ ಯಾರದ್ದೀಗ? ನಿಮ್ದೇ. ತೀರ್ಮಾನ ನೀವು ಮಾಡ್ಕೊಳ್ರಿ, ಹಣಕಾಸಿನ ಹೊಂದಾಣಿಕೆ ಆಗೇ ಆಗುತ್ತೆ. ನನಗದು ಬೇಕು ಅಂತ ತೀರ್ಮಾನ ಫಸ್ಟ್ ಬಂದ್ರೆ ಹಣಕಾಸಿನ ಹೊಂದಾಣಿಕೆ ಯಾರಿಗೂ ಕಷ್ಟ ಆಗಲ್ಲ. ಇಷ್ಟು ವಿಚಾರ ನಿಮ್ ಮುಂದೆ ಇಟ್ಟಿದ್ದೀನಿ. ಇವತ್ತಿನ ಒಂದು ಅದ್ಭುತವಾದ ಕಾರ್ಯಕ್ರಮ ಯಶಸ್ವಿ ಆಗಿದೆ, ನನಗದು ಫೀಲ್ ಆಗಿದೆ. ಯಾಕಂದ್ರೆ ಒಂದು ಜಿಲ್ಲಾ ಮಟ್ಟದ ಕಾರ್ಯಕ್ರಮ ಈ ರೀತಿಯಲ್ಲಿ 3 ಗಂಟೆ ಆದ್ರೂ ನಿಮ್ಮ ತಾಳ್ಮೆ, ನಿಮ್ಮ ಒಂದು ಸಹಕಾರ, ನಿಮ್ಮ ಸಹನೆ, ಅದರಿಂದನೇ ಈ ಕಾರ್ಯಕ್ರಮ ಸಕ್ಸಸ್ ಆಗಿರೋದು. ಅದೆಲ್ಲದಕ್ಕೂ ಈ ಒಂದು ಟೀಮ್ ಆನ್ ಇಂಡಿಯಾ ವೇದಿಕೆಯ ಪರವಾಗಿ ನನ್ನ ವೈಯಕ್ತಿಕವಾಗಿ ನಿಮಗೆ ಧನ್ಯವಾದನ ತಿಳಿಸ್ತಾ ಇದ್ದೀನಿ. ಒಂದು ವಿಚಾರ ಕಮ್ಯುನಿಕೇಟ್ ಮಾಡೋದೇನು ಕೇಳಿದ್ರೆ, ಈ ಕಾರ್ಯಕ್ರಮ ಪ್ರತಿ ತಿಂಗಳು ಇಲ್ಲಿ ನಡೆಸಬೇಕು ಅನ್ನೋದು ನಮ್ಮ ಉದ್ದೇಶ ಇದೆ. ನಿಮ್ಮೆಲ್ಲರ ಸಹಕಾರ ಇರುತ್ತಾ?
ಎಸ್.
ಜೋರ ಮಾತಾಡೋಣವಾ?
ಎಸ್.
ಉಚಿತವಾಗಿ ಈ ಕಾರ್ಯಕ್ರಮ ಮಾಡಿದೀವಿ. ಯಾರ ಹತ್ರ ದುಡ್ಡು ಇಸ್ಕೊಂಡಿದೀವಾ?
ಇಲ್ಲ.
ಬ್ಲಾಕ್ ಟಿಕೆಟ್ ಏನಾದ್ರು ಮಾರಾಟ ಆಗಿದೆಯಾ ಇಲ್ಲಿ?
ಇಲ್ಲ.
ಟೀಮ್ ಆನ್ ಇಂಡಿಯಾ ಯಾರ ಹತ್ರ ದುಡ್ಡು ಇಸ್ಕೊಂತ ಇಲ್ಲ. ಯಾರು ಇಸ್ಕೊಂಡಿದ್ರೆ ಯಾರೋಗಿ ಹೇಳ್ಬೋದು. ದುಡ್ಡು ಯಾರ ಹತ್ರ ಇಸ್ಕೊಂಡಿಲ್ಲ ಅಲ್ವಾ? ಈ ಕಾರ್ಯಕ್ರಮದ ವಿಚಾರಗಳು ಒಳ್ಳೇದಿತ್ತ ಕೆಟ್ಟದಾಗಿತ್ತ?
ಒಳ್ಳೇದೇ.
ಬದುಕಿಗೆ ಬೇಕಾಗಿತ್ತ ಬೇಡದಾಗಿತ್ತ? ಇದು ನಿಮಗ್ ಮಾತ್ರ ಬೇಕಾ, ನಿಮ್ ಸುತ್ತಮುತ್ತ ಇರೋರಿಗೂ ಬೇಕಾ?
ಬೇಕಾಗಿದ್ದೆ.
ಇದು ಎಲ್ಲರಿಗೂ ಬೇಕು ಅಂದ್ರೆ ನೀವು ಹೋಗಿ ಹೇಳಕ್ಕಾಗತ್ತಾ?
ಎಲ್ಲರೂ ಬೇಕು.
ನೀವ್ ಹೇಳಿದ್ರೆ ಜನ ಒಪ್ತಾರಾ? ಒಪ್ಪಲ್ಲ ಸ್ನೇಹಿತರೆ. ಅದಕ್ಕೋಸ್ಕರ ನಾವು ಈ ಜಾಗೃತಿ ಶಿಬಿರಗಳನ್ನ ನಿರಂತರವಾಗಿ ಪ್ರತಿ ತಿಂಗಳು ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಮಾಡ್ತಾ ಇರೋದು. ಮುಂದಿನ ತಿಂಗಳು ಸೇಮ್ ಡೇಟ್ ಆದ್ರೂ ಆಗ್ಬೋದು ಅಥವಾ ಸ್ವಲ್ಪ ಹಿಂದೆ ಮುಂದೆ ಆದ್ರೂ ಆಗ್ಬೋದು. ಪ್ರತಿ ತಿಂಗಳು ನಾವು ಇಲ್ಲಿ ಕಾರ್ಯಕ್ರಮ ಮಾಡಕ್ ರೆಡಿ ಇದ್ದೀವಿ. ಸಹಕಾರ ಯಾರದ್ ಬೇಕು ಕೇಳಿದ್ರೆ, ಯಾರದ್ ಬೇಕು?
ನಮ್ಮದು.
ನಿಮ್ದು ಬೇಕು. ಯಾವ ರೀತಿ ಕೇಳಿದ್ರೆ ಏನು ಮಾಡೋದ್ ಬೇಡ ಸ್ನೇಹಿತರೆ. ಮುಂದಿನ ತಿಂಗಳು ಬೇರೆ ಹಾಲಿಗೆ ಹೋಗೋಣ. ಹಾಲ್ ಬುಕ್ ಮಾಡಕ್ ಏನ್ ಬೇಕು, ಇಲ್ಲಿ ತುಂಬಾ ಜನ ನಮಗೆ ಆರ್ಗನೈಸ್ ಮಾಡಕ್ ರೆಡಿ ಇದ್ದಾರೆ. ನೀವೆಲ್ಲರೂ 5 ಜನ ಕರ್ಕೊಬರಕ್ ರೆಡಿ ಇದ್ದೀರಾ? ರೋಗ ಬಂದಾದ್ಮೇಲೆ ಕೆಎಲ್ಇ ಹೋಗು, ರೋಗ ಬಂದಾದ್ಮೇಲೆ ಮಣಿಪಾಲಿಗೆ ಹೋಗು, ರೋಗ ಬಂದಾದ್ಮೇಲೆ ಮಂಗಳೂರಿಗೆ ಹೋಗು ಅಂತ ಸಜೆಸ್ಟ್ ಮಾಡೋ ಬದಲು ಇವತ್ತು ಅದನ್ನೇ ಮಾಡ್ತಿರೋದಲ್ವ ನಾವು? ಯಾರಿಗಾರು ರೋಗ ಬಂದ್ರೆ ಏನ್ ಮಾಡ್ತೀವಿ? ಕೆಎಲ್ಇ ಚೆನ್ನಾಗಿದೆ ಅಲ್ಲಿಗೆ ಹೋಗು, ಮಣಿಪಾಲ್ ಚೆನ್ನಾಗಿದೆ ಅಲ್ಲಿಗೆ ಹೋಗು, ವೆನ್ಲಾಕ್ ಚೆನ್ನಾಗಿದೆ ಅಲ್ಲಿಗೆ ಹೋಗು ಅಂತ ಸಜೆಸ್ಟ್ ಮಾಡ್ತಾ ಇದೀವಿ ನಾವು. ರೋಗ ಬಂದಾದ್ಮೇಲೆ ಸಜೆಸ್ಟ್ ಮಾಡೋ ಬದಲು ರೋಗದಿಂದ ದೂರ ಇರೋದಕ್ಕೆ ಹಾಸ್ಗೆಳಿ, ಮಲ್ಕಳಿ, ನಿದ್ದೆ ಮಾಡಿ, ನೀರ್ ಕುಡೀರಿ, ಕೈ ಕಟ್ಕೊಳ್ರಿ, ಆರೋಗ್ಯ ಚೆನ್ನಾಗಿರುತ್ತೆ ಅಂತ ಹೇಳಿದ್ರೆ ಕಷ್ಟ ಏನಿದೆ?
ಇಷ್ಟೇ ಅಲ್ವಾ ಇಲ್ಲಿ ಹೇಳೋದು? ಇದಕ್ಕೆ ಯಾವ್ದಾದ್ರು MBBS ಬೇಕಾ? ಏನು ಬೇಡ. ಹೆಚ್ಚಿಗೆ ಮಾಹಿತಿ ಕೇಳಿದ್ರೆ ನೀವು ಮಾಡ್ಬೇಕಾಗಿದ್ದಿಷ್ಟೇ. ಇದಕ್ಕೊಂದು ಕಾರ್ಯಕ್ರಮ ಇರುತ್ತೆ, ಬಂದು ಕುತ್ಕೊಳ್ರಿ. ಇದಕ್ಕೊಂದು ಕಾರ್ಯಕ್ರಮ ಇರುತ್ತೆ, ಬಂದು ಕುತ್ಕೊಳ್ರಿ, ಮಾಹಿತಿ ಸಿಗುತ್ತೆ. ಫಾಲೋ ಮಾಡಿದ್ರೆ ಆರೋಗ್ಯ ಸಿಗುತ್ತೆ, ಫಾಲೋ ಮಾಡದೆ ಹೋದ್ರೆ ರೋಗ ಸಿಗುತ್ತೆ. ಯಾವತ್ ಬೇಕು ತೀರ್ಮಾನ ನಿಮ್ದು ಅಂತ ಹೇಳೋಣ. ಕಾರ್ಯಕ್ರಮಕ್ಕೆ ಬರೋಣ. ಇಷ್ಟೊತ್ತಕ ಕಾರ್ಯಕ್ರಮದಲ್ಲಿ ಸಹಕಾರ ಕೊಟ್ಟದಕ್ಕೆ ಮತ್ತೊಮ್ಮೆ ಧನ್ಯವಾದನ ಹೇಳ್ತಾ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. ಊಟ ಇದೆ, ಊಟ ಮಾಡಿ. Thank you sir.